ಕಾಯಕ ಭವನದ ವಾರ್ಷಿಕೋತ್ಸವ ಹಾಗೂ ಶ್ರೀಮತಿ ಪ್ರತಿಭಾ ಶ್ರೀ ಕೃಷ್ಣ ನಾಯಕ್ ರವರ ದ್ವಿತೀಯ ಸುಪುತ್ರನ ಹಾಗೂ ಸಹೋದರ ಶ್ರೀ ರವಿನಾಯಕ್ ರವರ ಸುಪುತ್ರನ ನಾಮಕರಣ ಕಾರ್ಯಕ್ರಮಕ್ಕೆ ಆಮಂತ್ರಣ. ಸಂಗೀತ ಮಾಂತ್ರಿಕ ವೀರ ಸುಮತ್ ರವರ ತಂಡದವರಿಂದ ಸಂಗೀತ ಸಂಜೆ. ದಿನಾಂಕ 28/1/2024ರಂದು ಭಾನುವಾರ ಮಧ್ಯಾಹ್ನ 1 ಗಂಟೆಗೆ. ಸ್ಥಳ ತಾಲೂಕು ಕ್ರೀಡಾಂಗಣ ಹೂವಿನಹಡಗಲಿ. ಸರ್ವರಿಗೂ ಸುಸ್ವಾಗತ. ಸ್ವಾಗತ ಕೋರುವವರು ಸನ್ಮಾನ್ಯ ಶ್ರೀ ಕೃಷ್ಣ ನಾಯಕ್ ಶಾಸಕರು ಹೂವಿನಹಡಗಲಿ ವಿಧಾನಸಭಾ ಕ್ಷೇತ್ರ. KS news 24×7.
28/1/2024 ನಮ್ಮ ಹಡಗಲಿ ಕ್ಷೇತ್ರದ ಶಾಸಕರಾದಂಥ ಕೃಷ್ಣ ನಾಯ್ಕರವರ ನೇತೃತ್ವದಲ್ಲಿ ಕಾಯಕ ಭವನದ 1ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕೃಷ್ಣ ನಾಯ್ಕರವರ ಮಗ ಮತ್ತು ಅವರ ತಮ್ಮನ ಮಗನಾದ ಇಬ್ಬರು ಮಕ್ಕಳ ನಾಮಕರಣ ಕಾರ್ಯಕ್ರಮ ಇರುತ್ತದೆ. ನಮ್ಮ ಹೂವಿನಹಡಗಲಿ ಕ್ಷೇತ್ರದ ಸಮಸ್ತ ಜನತೆಯು ಆಗಮಿಸಿ ಆ ಮಕ್ಕಳಿಗೆ ಆಶೀರ್ವಾದ ಮಾಡುವುದರ ಜೊತೆಗೆ ಸಿಹಿ ತಿಂಡಿ ಮತ್ತು ಊಟದ ವ್ಯವಸ್ಥೆ ಇರುತ್ತದೆ ಹಾಗೂ ಮನೋರಂಜನಾ ಕಾರ್ಯಕ್ರಮ ಇರುತ್ತದೆ. ಸಾಯಂಕಾಲದ ತರುವಾಯ ತಾವೆಲ್ಲರೂ ಆಗಮಿಸಿ ನಮ್ಮ ಮನಸ್ಸಂತೋಷಪಡಿಸಬೇಕಾಗಿ ಮತ್ತು ಮಕ್ಕಳಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮೆಲ್ಲರಿಗೂ ವಿನಂತಿ. ನಮಸ್ಕಾರ.
ನಮಸ್ಕಾರ. ನಾಳೆ ನಮ್ಮ ಕಾಯಕ ಭವನ ಲೋಕಾರ್ಪಣೆಯಾಗಿ ಒಂದು ವರ್ಷ ಆಗ್ತಾ ಇದೆ. ಹಾಗಾಗಿ ಅದು ವಾರ್ಷಿಕೋತ್ಸವ ಮತ್ತು ಅದೇ ವೇದಿಕೆ ಮೇಲೆ ನನ್ನ ದ್ವಿತೀಯ ಮಗ ಮತ್ತು ನಮ್ಮ ತಮ್ಮನ ಮಗ ಇಬ್ಬರದು ನಾಮಕರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಅದಾದಮೇಲೆ ಮನೋರಂಜನಾ ಕಾರ್ಯಕ್ರಮ ಇರುತ್ತೆ ಸಾಯಂಕಾಲ. ಹಾಗಾಗಿ ಎಲ್ಲರೂ ನಮ್ಮ ಕ್ಷೇತ್ರದವರು, ಅಕ್ಕಪಕ್ಕ ಕ್ಷೇತ್ರದವರು ಎಲ್ಲರೂ ಬಂದು ಆ ಮಕ್ಕಳಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ.